ಮತ್ತೆ ನಮ್ಮ ಇಂಗ್ಲಿಷ್ ಆ್ಯಕ್ಷನ್ಸ್ ಏನೇ ಹೇಳ್ತಿದ್ದಾರೆ ಅಂದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ಹೋಗಲ್ಲ ಅಂತ ನಾನು ಎಷ್ಟೋ ಇಡೀ ಪ್ರಪಂಚಕ್ಕೆ ಮೂಲಾಧಾರ ದ್ವಾರ ಹೆಣ್ಣು ಮಣ್ಣು ಪ್ರಕೃತಿ ಇದ್ದಿದ್ದು ಮರನ ಜನ ಕಡ್ದು ಬೆಂಕಿ ಹಚ್ಕೊಡೋದು ಬಿಸಿಲುಗಾಲದಲ್ಲಿ ಎಲ್ಲ ಕಾಡುಗು ಬೆಂಕಿ ಹಚ್ಕೊಡ್ತಾರೆ ಈ ರೀತಿ ಪ್ರಕೃತಿನ ಯಾವಾಗ ನಾವು ನಾಚನೆ ಮಾಡ್ತೀವಿ ಆವಾಗ ನಮ್ಗೆ ರೋಗ ಬರಕ್ ಶುರುವ ಈಗ ನೋಡಿ ಪ್ರತಿ ಒಂದು ನೀರಿಂದ ಹಿಡಿದು ಉಪ್ಪಿಂದ ಹಿಡಿದು ಕೆಂಪುಗಳ ಆಹಾರ ಅದರಿಂದ ಈ ಸಮಸ್ಯೆ ಬರ್ತಾ ಇದೆ ಇನ್ನೊಂದು ಹತ್ತು ವರ್ಷದಲ್ಲಿ ಆರು ವಾರ ಕಾರಣ ಒಂದೇ ಒಂದು ಆಹಾರ ಕರೆಕ್ಟಿಲ್ಲ ಮೇಯ್ನ್ ಎಷ್ಟು ತೋರ್ಸಾಯ್ತು ಈ ಸಮಸ್ಯೆ ಬಂದು ಹಂಗ ಎಂಟು ಅಂತ ಹೇಳಿ ವರ್ಷ ಆಯಿತು ಕೈ ಬಿಡ್ರಿ ಕೈ ಏನು ಮುಗಿಬಿಡ್ರಿ ಹಾಂ ಎಷ್ಟು ಎಲ್ಲೂ ತೋರಿಸಿ ಇಲ್ವಾ ತೋರಿಸ್ತಾ ಅಷ್ಟೊಂದು ಸರಿಯಾಗಿಲ್ಲ ಹಾ ಏನು ಕೆಲಸ ಮಾಡ್ತಾ ಇದ್ರಿ ಕೂಲಿ ಕೆಲಸ ಕೂಲಿ ಕೆಲಸ ಮಾಡ್ತಾ ಇದ್ರಿ ಮಕ್ಕಳೆಲ್ಲ ಇಲ್ವಾ ಯಾರೇ ಹಾ ಮಾ ಮುಖಾನ ನೋಡಿ ನಾಲ್ಕೈದು ವರ್ಷ ಆಗುತ್ತೆ ಹೌದಾ ನೀವು ಹೊರಗಡೆನೇ ಇದ್ದೀರಿ ಹಾಂ ಮನೆ ಹತ್ರ ಇಲ್ಲ ನಾಲ್ಕು ವರ್ಷದಿಂದ ಇಲ್ಲ ಇಲ್ಲ ಹಾಂ ನಿಮ್ಮ ಹೆಣ್ಮಕ್ಳು ಇಲ್ವಾ ಗಂಡು ಮಕ್ಕಳಿದ್ದಾರೆ ಹಾಂ ಬೇರೆ ಗೊತ್ತಿಲ್ಲ ಹ್ಞೂ ಎಲ್ಲ ಇಂಡಿಯೋ ಒಂದು ಕಡೆ ಮಕ್ಳೊಂದು ಕಡೆ ನೀವು ಆಗ್ಬಿಟ್ಟಿದೆ ಹಾಂ ಮತ್ತು ಇಲ್ಲಿ ಎಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಅದಕ್ಕೆ ಎಲ್ಲೂ ಹೋಗಿಲ್ವಾ ಹೋಗಿದೆ ಏನು ರಿಕಡೆ ಹೋಗಿದೆ ಅಲ್ಲವರೆ ಸರ್ ಇಲ್ಲ ಆಮೇಲೆ ಮಂಡ್ಯಾಗ ಹೋಗಿದ್ದೆ ಹಾಂ ಅಲ್ಲೋ ಸರ್ ಇಲ್ಲ ಹಾಂ ಏನು ಮಾಡ್ಕೊಂಡಿರ್ತೆ ಕಡೆ ಲಾಸ್ಟ್ ಜಾಸ್ತಿ ಆಗೋಯಿತು ಹಾಂ ನಾಲ್ಕೈದು ತಿಂಗಳೇ ಬದ್ಲಕ್ಕೆ ದಾರಿ ಸಿಕ್ಕಲಿಲ್ಲ ಓಕೆ ಕಡೆಯಾಗ್ಯವ್ ಫಾಲ ಇಟ್ಕೊಂಡು ಏನು ಕೆಲಸ ಮಾಡ್ತಾ ಇದ್ದೀವಿ ಓಟ್ಲಲ್ಲಿ ಎಗ್ಲಿನಾರದು ಇದು ಕೆಲಸ ಕೊಟ್ಟ ಕೂಲಿ ಕೆಲಸ ಮಾಡ್ತಾರೆ ಮಾಡ್ತಾ ಇದ್ದರು ನಾವು ನಾಟಿ ವೈದ್ಯರೇನೆ ಇದೇ ಕೆಲಸ ಮಾಡ್ತೀವಿ ಕೊಡ್ತೀನಿ ನಿನ್ಗೆ ಅಳಸ್ತಿ ದಿನನಿತ್ಯ ಅವರು ಮಾಡಲಿಲ್ಲ ಇವ್ರು ಮಾಡಲಿಲ್ಲ ಅನ್ನೋದಕ್ಕಿಂತ ಒಬ್ಬರು ಅದರಿಂದ ಜೀವನ ಏನೋ ಬದಲಾಗುತ್ತೆ ಚೇಂಜ್ ಆಗುತ್ತೆ ಚೆನ್ನಾಗಿ ಆಗ್ತಾರೆ ಅಂದರೆ ಖಂಡಿತ ನಾವು ನಿಮ್ಗೆ ಮಾಡಿಸ್ಕೊಡ್ಬೋದು ಆ ಥರ ಊಟ ನೋಡಿ ಅದು ಹೇಳ್ತಿದ್ದಾರೆ ನಿಮ್ಗೆ ಆ ತಿಂಡಿಯೂ ನಾವು ಹೇಳ್ದಂಗೆ ಅವ್ರು ಮಾಡ್ಕೊಡ್ತಾರಂತೆ ನೀವು ಅಲ್ಲೇ ಮನಸ್ಸಿಂದ ನಾವೇನು ಟೈಮಿಂಗ್ಸ್ ಕೊಡ್ತೀವಿ ಈ ಥರ ಮಾಡ್ಕೋಬೇಕಂತ ತಿಳಿಸ್ತೀವಿ ನೀವು ಆ ಥರ ಮಾಡ್ಕೊಳ್ಳಿ ಇದು ಒಂದು ಏನಂದರೆ ಈಗ ಹೇಳಿದ್ರೆ ನೋಡಿ ನಮ್ಮ ಮಕ್ಕಳು ನೋಡಲಿಲ್ಲ ಎಂಟು ನೋಡಲಿಲ್ಲ ಯಾರೂ ನೋಡಲಿಲ್ಲ ಅಂತ ಈಗ ಎಲ್ಲದಕ್ಕೂ ನಿಮ್ಮ ಮಕ್ಕಳು ಎಲ್ಲಾನು ಅವರೇ ಅವರಲ್ಲಿ ಅಷ್ಟು ಗುಣ ಇದೆ ಈಗ ಅವರು ಮುಖ ನೋಡಿ ನಾನು ಇಲ್ಲಿ ಬಂದಿದ್ದೀನಿ ಆ ಗುಣಕ್ಕೆ ನಾನು ದೇವ್ರಿಗೆ ಅವ್ರಿಗಿನ್ನ ಭಗವಂತ ಆಶೀರ್ವಾದ ಕೊಡಲಿ ನಿಮ್ಮಂಥವ್ರಿಗಿನ್ನ ನೋಡಲಿ ಅಂತ ನಾನು ಆಶೀರ್ವಾದ ಮಾಡ್ತೀನಿ ಆದರೆ ನೀವು ಮನಸ್ಸಲ್ಲಿ ಚಿಂತೆ ಇಟ್ಕೋಬೇಡಿ ಮೇಯ್ನು ನನಗೆ ಹಿಂಗೆ ಆಯ್ತಲ್ಲ ನನ್ನ ಹೆಂತಿ ನೋಡಲಿಲ್ಲ ಮಕ್ಕಳು ನೋಡಲಿಲ್ಲ ಅಂತ ನಿಮ್ಮ ಕೆಲಸ ನೀವು ನೋಡಿಕೊಂಡು ನಾನು ನಿಮ್ಗೆ ಏನು ಔಷಧಿ ಬೇಕು ಅದೆಲ್ಲ ಕೊಡ್ತೀನಿ ಅದನ್ನು ನೀವು ಅದೇ ಥರ ನಾನು ಹೇಳಿದಂಗೆ ಉಪಯೋಗ ಮಾಡಿಕೊಂಡು ವಾಸಿ ಮಾಡ್ಕೊಳ್ಳಿ ಮಹೇಶ್ವರಿ ಅವ್ರಿಗೆ ಈಗ ನಾನು ಒಂದು ಇಪ್ಪತ್ತು ದಿನಕ್ಕೆ ಆದಷ್ಟು ಕೊಡ್ತೀನಿ ನಮ್ಮಲ್ಲಿ ನನ್ನ ನನಗೆ ನಮ್ಮ ಭಗವಂತರು ಭಗವಂತರಿದ್ದಾರೆ ಇಲ್ಲಿ ಹನ್ನೆರಡು ದಿನಕ್ಕೆ ಹತ್ತು ದಿನಕ್ಕೆ ಇಪ್ಪತ್ತು ದಿನಕ್ಕೆ ವಾಸಿ ಆಗಿರೋರು ಹಲವಾರು ಜನ ಅದಕ್ಕೆ ನನಗೂ ನಿಮ್ಮ ನಾನು ಸಾಕಷ್ಟು ವಿಡಿಯೋಗಳನ್ನ ನೋಡ್ತಾ ಇರ್ತೀನಿ ಕೆಲವೊಂದು ನೋಡಿದಾಗ ಅನಿಸ್ತು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಮತ್ತೆ ಇನ್ನೊಂದು ನಮ್ಮ ಇನ್ನೊಬ್ಬ ಹುಡುಗ ನಂಜನಗೂಡು ಈ ತರ ಕೈ ಇದೆಯಲ್ಲ ಈಗ ನಾಯಿ ಸತ್ತು ಅಂದ್ರೆ ಹೊಡೆದಾಗುತ್ತೆ ನೋಡಿ ಆ ತರ ಕಾಲೆಲ್ಲ ಹೊಡೆದಾಯ್ತು ಪೂರ್ತಿ ಈಗ ಕೈ ಹಿಡಿಯೋದು ಓಪನ್ ಆಗ್ತಾ ಇರುತ್ತೆ ಈ ತರ ಈ ತರ ನೋಡಿ ಹಾ ನೋಡಿ ಕರಿಬಾರ್ದು ಹ್ಮ್ ಇದೆ ತೋರಿಸಿ ತೋರಿಸಿ ಪತ್ತೆ ಅನ್ನೋ ಅವರು ಇವರು ದೈದಿಂದ ನಿಮ್ಗೆ ಏನು ಊಟ ತಿಂಡಿ ಬೇಕು ಅದೇ ಥರ ಕೊಡಿಸ್ತೀನಿ ಗುರುಗಳಂತ ಹೇಳೋರೆ ಅದೇ ಥರ ತಗೊಂಡು ನೀವು ಚಿಂತೆ ಇಲ್ದಿರ ಇರಿ ಮತ್ತೆ ಅವರು ಹೇಳಿ ಕೊಡ್ತಾರೆ ಆ ಥರ ತಿಂಡಿ ತಗೊಂಡು ಇರಿ ನಾನು ಇಪ್ಪತ್ತು ದಿವ್ಸಕ್ಕೊಮ್ಮೆ ಸಾಧ್ಯವಾದಷ್ಟು ನಾನು ಆದರೆ ಭೇಟಿ ಮಾಡ್ತೀನಿ ಇಲ್ಲ ನನ್ನ ಮ್ಯಾನೇಜರ್ನನ್ನು ಕಳ್ಸಿ ಕೊಡ್ತೀನಿ ನಿಮ್ಗೆ ಏನು ಬೇಕೋ ಅದನ್ನು ನಾನು ಸಪ್ಲೈ ಮಾಡ್ತೀನಿ ನಾವು ಇಲ್ಲಿ ಇದು ನಾವು ಇನ್ನೊಂದು ಎರಡು ತಿಂಗಳು ನನ್ನ ಕೈಯ್ಯಲ್ಲಿ ಆದಷ್ಟು ನಾನು ಇದೇ ಥರ ಒಂದು ಸೂಟ್ ಸಿಕ್ಕದಾಗ ವ್ಯವಸ್ಥೆ ಮಾಡ್ತಾಯಿದ್ದೀನಿ ಅಷ್ಟರೊಳಗೆ ನಿಮ್ಗೇನೂ ವಾಸಿ ಆಗಿಲ್ಲ ಅಂದರೆ ನಾನೇ ಖುದ್ದು ನಮ್ಮ ಆಸ್ತ್ರ ಕರ್ಕೊಂಡು ಹೋಗಿ ನಾನೇ ತಿಂಡಿ ಇಡ್ಲಿ ಕೊಟ್ಟಿರೋದು ಇವರಿಗೆ ನಾನು ವಾಸಿ ಮಾಡಿಕೊಡ್ತೀನಿ ಮತ್ತು ಇಲ್ಲಿ ನಿಮ್ಮ ಇಷ್ಟು ಜನಕ್ಕೆ ನೀವು ಸೇವೆ ಮಾಡ್ತೀರ ಆವಾಗ ನನಗೊಂದು ಆಸೆ ಏನು ಅನ್ನಿಸ್ತಾ ಇದೆ ಅಂದರೆ ನೀವು ಒಂದು ಮೆಸೇಜ್ ಮಾಡಿ ನಮ್ಮ ಮ್ಯಾನೇಜರ್ಗೆ ಸರ್ ಇಂಥ ಪ್ರಾಬ್ಲಮ್ ಇದೆ ಅಂತ ಒಂದು ವೀಡಿಯೋ ನಿನ್ನೆ ಕಳಿಸಿದ್ರಲ್ಲ ಇವರು ಆ ಥರ ಒಂದು ವೀಡಿಯೋ ಮಾಡಿ ಸರ್ ನೋಡಿ ಈ ಥರ ಇದೆ ನಿಮ್ಮಲ್ಲಿ ಅಂತ ನಿಮಗೆ ಅಂತ ನಮ್ದೇನಾಗತ್ತಂದರೆ ಎಲ್ಲ ಸೀಸನಲ್ಲಿ ಎಲ್ಲ ಬೇರೆಗಳು ಸಿಗಲ್ಲ ಎಲ್ಲ ಸಮಸ್ಯೆಗೂ ಪರಿಹಾರ ಇರಲ್ಲ ನನ್ನಲ್ಲಿದ್ದಷ್ಟು ನನ್ನ ಸಾಧ್ಯವಾದಷ್ಟು ನನಗೆ ಎಷ್ಟು ಜನಕ್ಕೆ ತೊಂದರೆ ಇದೆಯೋ ನಿಮ್ಮ ಆಶ್ರಮದಲ್ಲಿ ನಿಮ್ಮ ಕಡೆಯಿಂದ ಮೆಸೇಜ್ ಬಂದರೆ ಅಷ್ಟು ಜನಕ್ಕೂ ನಾನು ತಲುಪಿಸ್ತೀನಿ ನಮ್ಮ ಮ್ಯಾನೇಜರ್ ಕಡೆಯಿಂದ ನಮ್ಮ ಸಂಸ್ಥೆ ಕಡೆಯಿಂದ ಅಷ್ಟು ಜನಕ್ಕೆ ಏನೇ ಸಮಸ್ಯೆ ಇರಲಿ ನೀವು ನಾನು ನಮ್ಗೆ ಮೆಸೇಜ್ ಮಾಡೋದು ಅಷ್ಟೇ ನಿಮ್ಮ ಬಾಕಿ ನಾನು ಅದನ್ನು ಮತ್ತೆ ಡಾಕ್ಟರ್ ನನ್ನ ನೀವು ರೀಲ್ಸಿಪ್ ತೆಗಿತೀರಲ್ಲ ಅಂಥ ಸಮಸ್ಯೆ ಇದೆಯಾ ಸರ್ ಅದು ನೀವು ಫಾರ್ವರ್ಡ್ ಮಾಡಿದ್ರೆ ನಿಮ್ಮಲ್ಲಿ ಎಷ್ಟು ಜನಕ್ಕೆ ಪ್ರಾಬ್ಲಮ್ ಇದೆಯೋ ಅಷ್ಟು ಜನಕ್ಕೂ ನನಗೆ ನಿಮ್ಮದು ಅಂದ್ಕೊಂಡು ನಿಮ್ಮ ಅನ್ನಂಥರ ನಾನು ನಿಮ್ದು ಅನ್ಕೊಂಡು ನನಗೆ ಮೆಸೇಜ್ ಮಾಡಿ ನನ್ನ ಕೈಯಲ್ಲ ಆದಷ್ಟು ಅಲಿಲು ಸೇವೆ ಅಂತ ಹೇಳ್ತೀವಿ ಅಷ್ಟು ಮಾಡೋಕ್ಕೆ ನನ್ನ ಕೈಯಲ್ಲಿ ನಮ್ಗೆ ನಮ್ಮ ಕೊಡ್ತೀವಿ ಈಗ ಗುರುಜಿ ಇವರಿಗೆ ಈ ರೀತಿ ಪ್ರಾಬ್ಲಮ್ ಆಗಿದೆ ಅಂತ ಎಂತಿ ಮಕ್ಕಳು ಎಲ್ಲ ಆಚೆ ಕಳಿಸಿದಾರಲ್ಲ ಇದು ಒಬ್ಬರಿಂದ ಒಬ್ರಿಗೆ ಏನಾದರೂ ಸ್ಪ್ರೆಡ್ ಆಗೋ ವ್ಯಾಧಿನ ಇಲ್ಲಾಂದ್ರೆ ಅವರು ಇಷ್ಟು ಪ್ರಾಬ್ಲಮ್ ಆಗ್ತಾ ಇದೆ ಹಲವಾರು ಕಡೆ ಈಗ ನಾವು ಯೋಗೇಶ ಮಾತಾಡ್ತಾ ಇರಬೇಕಾದ್ರೂ ಸರ್ ಇಂಗ್ಲೀಷ್ ಮೆಡಿಸನ್ಸ್ ಎಲ್ಲ ತೋರಿಸ್ತಾರೆ ಇರೀ ವಾಸಿ ಆಗ್ತಾ ಇಲ್ಲ ಅಂತ ಬಟ್ ಇದೇನಾದರೂ ಒಬ್ಬರಿಂದ ಒಬ್ರಿಗೆ ಸ್ಪ್ರೆಡ್ ಆಗುತ್ತಾ ಇದು ಹಂಡ್ರೆಡ್ ಪರ್ಸೆಂಟ್ ಸೋರೇಸಿಸ್ ಇದೆ ಹಾಗೂ ಚರ್ಮ ನಾನು ಎಷ್ಟೋ ಬಾರಿ ನಮ್ಮ ವಿಡಿಯೋಗಳಲ್ಲಿ ನಮ್ಮ ಚಾನಲಲ್ಲೂ ಹೇಳಿದ್ದೀನಿ ಇದು ಬೇರೆಯವ್ರಿಗೆ ಹರಡೋಲ್ಲ ಸೋರಿಯಾಸಿಸ್ ಮತ್ತು ನಮ್ಮ ಇಂಗ್ಲಿಷ್ ಆ್ಯಕ್ಟಿನ್ಸ್ ಏನೇನು ಹೇಳ್ತಿದ್ದಾರೆ ಅಂದರೆ ಇದು ಹಂಡ್ರೆಡ್ ಪರ್ಸೆಂಟ್ ಹೋಗೋಲ್ಲ ಅಂತ ನಾನು ಎಷ್ಟೋ ವಿಡಿಯೋಗಳಲ್ಲಿ ನಿನ್ನೆ ಅದೇ ಓಪನ್ ಚಾಲೆಂಜ್ ಅಂತ ನಮಗೇನು ಧೈರ್ಯ ಅಂತಂದರೆ ನೀವು ಇವಾಗ ಭಗವಂತನ ನಂಬಿದ್ದೀರಿ ನಾನು ಆ ರೀತಿ ಪ್ರಕೃತಿ ನಂಬಿದೆ ನಮ್ಮ ಫೈಲಲ್ಲಿ ಮೆನ್ಷನ್ ಮಾಡಿರ್ತೀವಿ ಇಡೀ ಪ್ರಪಂಚಕ್ಕೆ ಮೂಲಾಧಾರ ಹೆಣ್ಣು ಮಣ್ಣು ಪ್ರಕೃತಿ ಇವರನ್ನು ಗೌರವಿಸೋದು ನಮ್ಮ ಭಾರತೀಯ ಸನಾತನ ಸಂಸ್ಕೃತಿ ಅದನ್ನ ನಾನ್ ನಂಬಿರೋದ್ರಿಂದ ಓಪನ್ ಆಗಿ ಹೋಗುತ್ತೆ ಅಂತ ಹೇಳ್ತೀವಿ ಹೋಗತ್ತೆ ಅನ್ನೋದನ್ನ ಮುಖ್ಯವಾಗಿ ಗಮನಿಸ್ಬೇಕು ಇವ್ರಿಗೆ ಫಸ್ಟ್ ಆವಾಗ ಒಂದು ಮಾತು ಹೇಳಿದೆ ನೋಡಿ ನೀವು ಮನಸ್ಸಲ್ಲಿ ಇಟ್ಕೋಬೇಡಿ ಚಿಂತೆ ಬಿಡಬೇಕು ಆ ಚಿಂತೆ ಯಾರಿಗಿರತ್ತೋ ಈಗ ಮೇಯ್ನ್ ಬರ್ತಿರೋದೆ ಈ ಚಿಂತೆ ಟೆನ್ಷನು ಎಲ್ಲ ದುಡ್ಡಿರೋರಿಗೂ ಇದೆ ಟೆನ್ಷನು ಇದೆ ಈ ಟೆನ್ಷನ್ ಜಾಸ್ತಿ ಇರೋ ಅವ್ರಿಗೆ ಪೊಲ್ಯೂಷನು ಈಗ ನೋಡಿ ಪ್ರತಿ ಒಂದು ನೀರಿಂದ ಹಿಡ್ದು ಉಪ್ಪಿಂದ ಹಿಡ್ದು ಕೆಮಿಕಲ್ ಆಹಾರ ಅದರಿಂದ ಈ ಸಮಸ್ಯೆ ಬರ್ತಾ ಇದೆ ನನ್ನಂದಾಜು ನಮ್ದು ನಮ್ಮ ಎಸ್ ಎಸ್ ಅಲ್ಲಿ ನೈಟ್ ಏಳು ಗಂಟೆಗೆ ವಿಡಿಯೋ ರಿಲೀಸ್ ಮಾಡಿದ್ರೆ ಬೆಳಗ್ಗೆ ಏಳು ಗಂಟೆಗೆ ಫಾರ್ಟಿ ಸೆವೆನ್ ಲ್ಯಾಕ್ಸ್ ಮೆಂಬರ್ಸ್ ನೋಡಿದ್ದಾರೆ ಬೆಳಗ್ಗೆ ರಾತ್ರಿ ಏಳು ಗಂಟೆಯಿಂದ ಬೆಳಗ್ಗೆ ಏಳು ಗಂಟೆಗೆ ಅಂದ್ರೆ ನಲ್ವತ್ತೇಳ ಲಕ್ಷ ಜನ ನೋಡಿದ್ದಾರೆ ಅಂದ್ರೆ ಅಂದ್ರೆ ಹೆಚ್ಚು ಜನಕ್ಕೆ ಈ ಸಮಸ್ಯೆ ಇದೆ ಅಂತ ಅಂದಾಜು ನನ್ನ ಗೆಸ್ಟ್ ಪ್ರಕಾರ ಆಲ್ಮೋಸ್ಟ್ ಅಲ್ಲಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಪರ್ಸೆಂಟ್ ಬಂದ್ಬಿಟ್ಟಿದೆ ಇನ್ನೊಂದು ಹತ್ತು ವರ್ಷದಲ್ಲಿ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಜನಕ್ಕೆ ಬರುತ್ತೆ ಕಾರಣ ಒಂದೇ ಒಂದು ಆಹಾರ ಕರೆಕ್ಟ್ ಇಲ್ಲ ಪೊಲ್ಯೂಷನು ಮೇಯ್ನು ಎಲ್ಲಿ ನೋಡಿದ್ರು ಮನೆ ಕಟ್ಟಿದ್ವಿ ಬಿಟ್ಟರೆ ಗಿಡ ಇಟ್ಟಿಲ್ಲ ನಾನು ವಿಡಿಯೋಗಳಲ್ಲಿ ತಿಳಿಸ್ತೀನಿ ಮಗನಿಗೆ ಮೂರು ಸೈಟ್ ಕೊಡೋದು ಬಿಟ್ಟು ಎರಡು ಸೈಟ್ ಕೊಡಿ ಒಂದು ಸೈಟಲ್ಲಿ ಮರ ಹಾಕಿ ಇಲ್ಲ ಅರ್ಧ ಕಾಲು ಭಾಗ ಬಿಡಿ ಸಿಸ್ಟಿ ಪಾಟಿಯಲ್ಲೇ ಒಂದು ಐವತ್ತಡಿ ಕಟ್ಟಿ ಒಂದು ಹತ್ತಡಿ ಮುಂದೆ ಬಿಟ್ಬಿಟ್ಟು ಗಿಡ ಬಿಡಿ ಅಷ್ಟು ಕೊಡಿ ಎಲ್ಲರೂ ಅಷ್ಟು ಗಿಡ ಮರ ಬೆಳೆಸ್ತಾ ಬಂದಾಗ ಈಗ ನನಗೇನು ಮೇನ್ ಪ್ರಾಬ್ಲಮ್ ಯಾವಾಗಲೂ ಬಳಸ್ತೇನೆ ನೋಡಿ ಪದ ಎಲ್ಲ ಕೊಡೋಕ್ಕಾಗಲ್ಲ ಯೋಗೇಶ್ ಅಂತ ರೀಸನ್ ಏನಂತಂದ್ರೆ ನಾವು ಚಿಕ್ಕ ಹುಡುಗರಲ್ಲಿ ಎಲ್ಲಿ ಯಾವ ಕಾಡುಗೆ ಹೋದ್ರೂ ಮುಂಕೆ ಸಿಗುತ್ತೆ ಈಗ ಏನಾಗಿದೆ ಅಂದರೆ ಈಗ ನಾವು ಈಗ ಆಂಧ್ರದಲ್ಲಿ ಮಾಡಿದ್ದೀನಂದ ನಮ್ದೇ ಮೂರುವರೆ ಎಕರೆ ಹೋಗಿದೆ ರೋಡ್ಗೆ ಆ ರೀತಿ ಎಲ್ಲ ಅರ್ಧ ಮುಕ್ಕಾಲು ಭಾಗ ರೋಡ್ ಹೋಗಿತ್ತು ಇದ್ದಿದ್ದು ಮರನ ಜನ ಕರೆದಾಕ್ಬಿದ್ರು ಬೆಂಕಿ ಹಚ್ಕೊಡೋದು ಬಿಸಿಲುಗಾಲದಲ್ಲಿ ಎಲ್ಲ ಕಾಡಿಗೂ ಬೆಂಕಿ ಹಚ್ಕೊಡ್ತಾರೆ ಈ ರೀತಿಯ ಪ್ರಕೃತಿನ ಯಾವಾಗ ನಾವು ನಾಚನೆ ಮಾಡ್ತೀವಿ ಆವಾಗ ನಮ್ಗೆ ರೋಗ ಬರೋಕೆ ಶುರುವಾಯಿತು ಇದೇ ಮೇಯ್ನ್ ಅಂದ್ರೆ ಒಂದು ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗಲ್ಲ ಏನಾಗಲ್ಲಪ್ಪ ಒಬ್ಬರಿಂದ ಒಬ್ಬರಿಗೆ ಯಾವುದೇ ಕಾರಣಕ್ಕೂ ತಂಕದಿಲ್ಲ ಆತಂಕ ಪಡೋದೇನಿಲ್ಲ ನಾನು ಅದಕ್ಕೆ ಹತ್ತು ಬಾರಿ ವಿಡಿಯೋಗಳಲ್ಲಿ ತಿಳಿಸೋದು ಮತ್ತೆ ಇನ್ನೊಂದೇನಂದ್ರೆ ದಯವಿಟ್ಟು ಎಲ್ಲರೂ ಕೈ ಮುಗಿದು ಕೇಳ್ಕೊತೀನಿ ಈ ರೀತಿ ಯಾರನ್ನ ಇದ್ರೆ ಏ ನಿಮ್ ದೂರ ಇರಪ್ಪ ಅನ್ನ ಮಾತನ್ನು ಬಿಡಿ ಏನಕ್ಕೆ ಬಂತು ನಿಮ್ಗೆ ಏನಕ್ಕೆ ಹೋಯ್ತು ಏನಕ್ಕೆ ಹೋಗಿಲ್ಲ ಅನ್ನೋ ಮಾತನ್ನು ಬಿಟ್ಬಿಡಿ ಎಲ್ಲರೂ ಇದನ್ನ ಮುಕ್ತಿ ತೋರಿಸ್ತೀನಿ ನೋಡಿ ಈ ತರ ಮುಟ್ಬೋದು ಈ ತರ ಉಜ್ಜಬಹುದು ಏನು ಯಾವುದೇ ಕಾರಣಕ್ಕೂ ಏನಾಗಲ್ಲ ಇದು ರೀಸನ್ ಏನಂತಂದ್ರೆ ಯಾವಾಗ ನಾವು ಇವ್ರನ್ನ ಇಲ್ಲ ನೀನು ರೋಗಿ ನಿನ್ಗಾಗಲ್ಲ ನಿನ್ನ ದೂರ ನನ್ನಿಂದ ಅಂತ ಯಾವಾಗ ನಾವು ಹೇಳ್ತೀವಿ ಆ ಪದ ಬಳಸ್ತೀವಿ ಆವಾಗ ಅವ್ರ ಮನ್ಸಲ್ಲಿ ಏನಾಗ್ಬಿಡುತ್ತಂದ್ರೆ ಇಲ್ಲ ನಾನು ಇಷ್ಟೇ ನನ್ನ ಜೀವನ ಇಷ್ಟೇ ಅಂತ ಅವ್ರು ಯಾವಾಗ ಬಿಡಿ ಯಜಮಾನ ಏನಿಲ್ಲ ನಾನು ಇದ್ದೀನಿ ಹಾ ನಮ್ಮ ತರ ನೀವು ನಿನ್ಗೆ ವಾಸಿ ಮಾಡ್ಕೊಡೋದು ನನ್ನ ಜವಾಬ್ದಾರಿ ಇರಲಿ ಹಾ ನಾನು ವಾಸಿ ಮಾಡ್ಕೊಡ್ತೀನಿ ಏನು ಹಂಚ್ಕೋಬೇಡಿ ಇಲ್ಲಿರೋರು ಯಾರು ನಿಮ್ಮನ್ನ ಏನು ಮಾತಾಡೋಲ್ಲ ಎಲ್ಲ ನಿಮ್ಮ ಅನ್ನ ತಂದಿರ್ತಾರೆ ಇರ್ತಾರೆ ನೀವು ಇದನ್ನ ಇನ್ನೊಂದು ಇಪ್ಪತ್ತು ದಿನದೊಳಗೆ ನೀವು ನಗ್ನಗ್ತಾ ವಿಡಿಯೋ ಕೊಡಬೇಕು ಯೋಗೇಶ್ ಅವ್ರಿಗೆ ತಿಳಿಸಬೇಕು ಅಂತ ಇದ್ರ ನಿಮ್ಮ ಮಗಂತರ ಅವ್ರನ್ನ ನೋಡ್ಕೋಬೇಕು ಮನ್ಸಲ್ಲಿ ಇಟ್ಕೋಬೇಕು ಎಲ್ಲಾರು ಇಲ್ಲಿ ಎಲ್ಲರಿಗೂ ಒಂದು ನಮಸ್ಕಾರ ಮಾಡ್ತಾ ಇರ್ತೀನಿ ನಮ್ಮ ಚಿಕ್ಕ ವಯಸ್ಸಲ್ಲಿ ನಮ್ಮ ಯೋಗೇಶ್ ಅವರು ಇಷ್ಟು ಮಾಡ್ತಿದ್ದಾರೆ ಅಂದ್ರೆ ನಿಮ್ಮೆಲ್ಲರ ಆಶೀರ್ವಾದನ ಅವ್ರಿಗೆ ಬೇಕು ಎಲ್ಲರೂ ನೀವು ಅವ್ರಿಗೆ ಸಹಾರ ಮಾಡಬೇಕು ನಿಮ್ಮ ಕೈಯಲ್ಲಾದ ಕೆಲಸ ನೀವು ಮಾಡ್ಕೊಳ್ಳಿ ಯಾಕಂತಂದ್ರೆ ಅವರು ಮಾಡ್ತಾರೆ ಎಷ್ಟು ಜನಕ್ಕೆ ಮಾಡ್ಬೇಕಾದ್ರೆ ಅವ್ರಿಗೂ ಕಷ್ಟ ಆಗತ್ತೆ ನಿಮ್ಮ ಕೈಯಲ್ಲಿ ಏನಾಗತ್ತೆ ಅಷ್ಟು ಕೆಲಸ ಒಂದು ತಟ್ಟೆ ತೊಳೆಯೋದು ಒಂದು ಏನು ಮಾಡ್ಕೊಳ್ಳೋದು ಟೇಬಲ್ ಹೊರಿಸ್ಕೊಡೋದು ಇಲ್ಲಿ ಇಲ್ಲಿ ನೀರು ಬಿತ್ತು ಹರ್ಸ್ಕೊಡೋದು ಈ ಥರ ನಮ್ಮ ಕೆಲಸ ನಮ್ಮ ಕೈಯ್ಯಲ್ಲಿ ಆಗಿದ್ದು ಕೆಲಸ ನಾವು ಮಾಡ್ಕೊತಾ ಇದ್ದರೆ ಅವರು ಇನ್ನೂ ನಾವು ಈಗ ಇನ್ನೂ ನೂರು ಜನ ಇದ್ದೀವಿ ಇನ್ನೂ ಒಂದು ಐನೂರು ಜನ ಇನ್ನೊಂದು ಐದು ಸಾವಿರ ಜನಕ್ಕೆ ಅವರೂ ಸಾಧ್ಯವಾದಷ್ಟು ಹೆಲ್ಪ್ ಮಾಡೋಕೆ ಸಾಧ್ಯ ಆಗುತ್ತೆ ನಮ್ಮ ಸನಾತನ ವೈದ್ಯ ಕಂಪ್ನಿ ಕಡೆಯಿಂದ ನಮ್ಮದು ಅಲಿಲು ಸೇವೆ ಹೇಳಿ ಇಂಥವ್ರಿಗೆಲ್ಲ ಈಗ ನೋಡಿ ಯೋಗ ಎಷ್ಟೋ ಮಾಡ್ತಾರೆ ನಮ್ದು ಅಲಿಲು ಸೇವೆನೇ ಇದರಲ್ಲಿ ಒಂದು ಇಪ್ಪತ್ತೈದು ಸಾವಿರ ಅನ್ನದ ರೂಪದಲ್ಲಿ ಚಿಕ್ಕ ರೂಪದಲ್ಲಿ ಇದು ಕಲ್ಪಿಸ್ಬೇಕು ಅವ್ರಿಗೆ ನಾವು ಆದಷ್ಟು ಸಾಧ್ಯ ಯೋಗೇಶ್ ನಾನು ಒಂದು ನಿಮ್ಮಲ್ಲಿ ಚಿಕ್ಕವರು ನಾನು ಕೈಗೋಗಬಾರ್ದು ಭಗವಂತ ಇನ್ನೂ ನಿಮ್ಗೆ ಇಷ್ಟು ಶಕ್ತಿ ಕೊಡಲಿ ಇನ್ನೂ ಇನ್ನಷ್ಟು ಜನನ ಸೇರಿಸಿ ಅದು ಸಿಕ್ತಿ ಕೊಡೋದು ಭಗವಂತನೇ ಇದೆ ನಿಮ್ಮ ಈ ಚಿಕ್ಕ ವಯಸ್ಸಿಗೆ ನಿಮ್ಮ ಹೆಣ್ಮಕ್ಕಳಾಗಲಿ ನೀವಾಗಲಿ ಈ ಥರ ನಿರ್ಧಾರ ತೊಗೊಂಡು ತುಂಬ ಅದ್ಭುತ ನನಗೆ ತುಂಬ ಖುಷಿಯಾಯಿತು ಮತ್ತು ಈಗ ಇಲ್ಲಿ ಬಂದ ಮೇಲೆ ಏನು ಅನಿಸ್ತಾ ಇದೆ ಅಂತಂದರೆ ನಾವು ಸಾಧ್ಯವಾದಷ್ಟು ಮಾಡೋದು ನಾನು ಆಲ್ರೆಡಿ ಮಾಡಿದ್ದೀನಿ ಓಪನಿಂಗ್ ಮಾಡ್ತೀನಿ ಮನಸ್ಸಲ್ಲಿ ನಿಮ್ಮ ಇದಕ್ಕೆ ನಿಮ್ಮ ಸಂಸ್ಥೆಗೆ ಈ ಆಯುರ್ವೇದಿಕ್ ನನ್ನ ಕೈಯಲ್ಲಿ ಏನಿದೆಯೋ ಇವತ್ತಲ್ಲ ನಾನು ಎಷ್ಟು ದಿನ ನಾನು ಸಿಕ್ಕಿದ್ದ ಆಯುರ್ವೇದಿಕ್ ಮಾಡ್ತೀನೋ ಅಷ್ಟು ದಿನ ನಿಮ್ಮ ನೆಂಬರ್ ನಮ್ಮ ನೆಂಬರ್ಗೆ ಆಹ್ವಾನ ತುಂಬ ಧನ್ಯವಾದಗಳು ನಿಮಗೆ ಸೊ ಇವಾಗ ಅವರು ಅವ್ರ ಕೈಲಾಗಿದ್ದು ನೋಡಿ ಆಂಧ್ರದಿಂದ ಬಂದಿದ್ದಾರೆ ಯಾರು ಇಷ್ಟೊಂದು ತಲೆ ಕೆಡ್ಸ್ಕೊಳ್ಳೋಲ್ಲ ಇವತ್ತಿನ ಪ್ರಪಂಚ ಗುಡ್ಡಿನ ಪ್ರಪಂಚ ಎಲ್ಲ ಅವ್ರವ್ರದ್ದು ನೋಡ್ಕೊಳ್ತಾರೆ ಅಷ್ಟೇ ಇನ್ನೊಬ್ರಿಗೆ ಒಳ್ಳೇದಾಗಲಿ ಅಂತ ಪೈಸೋರು ತುಂಬ ಕಮ್ಮಿ ಅವರು ಸಾರ್ವಜನಿಕೆ ಮಾಡ್ತಾ ಇದ್ದಾರೆ ಸೊ ಅದರಲ್ಲೂ ಒಬ್ಬರಿಗೆ ಹೆಲ್ಪ್ ಆಗಲಿ ಅನ್ನೋ ಉದ್ದೇಶಕ್ಕೆ ಈ ಥರ ಇರೋ ತನ್ನ ನೋಡಿ ಬಂದಿದ್ದಾರೆ ಇದು ಯಾವುದು ವೇಸ್ಟ್ ಆಗಬಾರ್ದು ಇದು ಇದು ಇದನ್ನು ನಾವು ನೆಕ್ಸ್ಟ್ ಅವ್ರಿಗೆ ಹೇಳಬೇಕು ಇಷ್ಟು ಕೊಟ್ಟರೆ ಇಷ್ಟು ಈ ಸ್ಥಾನಕ್ಕೆ ಬಂದಿದೆ ಅಂತ ಅವಾಗಲೇ ಅದಕ್ಕೊಂದು ಬೆಲೆ ನಾವು ಅವ್ರಿಗೊಂದು ಹೇಳಿದಾಗ ನೆಕ್ಸ್ಟ್ ಇನ್ನೊಬ್ರಿಗೆ ಮೆಡಿಸಿನ್ ಕೊಡೋಕ ಅವ್ರಿಗೊಂದು ಇಲ್ಲ ಇದು ಕರೆಕ್ಟಾಗಿ ಯೂಸ್ ಆಗುತ್ತೆ ಅದು ಅನ್ನೋದು ಯೂಸ್ ಮಾಡಿದೆ ನಿಮ್ಗೆ ವಾಸಿ ಆಗಿಲ್ಲ ಅಂದರೆ ಅಲ್ಲಿ ಕೊಟ್ಟರು ವೇಷಂಟ್ ನಾವು ವೇಷಂಟ್ ಬರ್ತಾರಲ್ಲ ಅವ್ರಿಗೂ ನಾವೇನು ಮಾಡಿರ್ತೀವಿ ಈ ಥರ ಇದ್ದಾಗ ಒಂದು ಹತ್ತು ಬಾಟ್ಲು ಕೊಡ್ತೀವಿ ಹಣ ಒಂದು ಇಪ್ಪತ್ತು ಜನಕ್ಕೆ ಬರುತ್ತೆ ಹೋಗಿ ಅಂತ ಕಳಿಸಿರ್ತೀವಿ ಅವ್ರು ಏನು ಮಾಡ್ತಾರೆ ಐದು ಬಾಟ್ಲು ಬಳಸಿರ್ತಾರೆ ಹಣ ಇನ್ನೂ ಕಮ್ಮಿ ಆಗಿಲ್ಲ ಅಂತ ನಾವೇನು ಮಾಡ್ತೀವಿ ನೈಸಾಗಿ ಕೇಳ್ತೀವಿ ನಿಮ್ಗೆ ಎಷ್ಟು ಬಾಟ್ಲು ಉಪಯೋಗ ಮಾಡಿದರೆ ನಮ್ಗೆ ಒಂದು ಫೋಟೋ ಕಳಿಸಿ ಅಂತ ಆಲ್ರೆಡಿ ನಾವು ಕೊಟ್ಟಿರೋ ಇಪ್ಪತ್ತು ಜನಕ್ಕೆ ಟೈಮ್ ಆಗಿಬಿಟ್ಟಿದೆ ಇಪ್ಪತ್ತು ಬಾಟ್ಲಾಗ ಐದು ಹತ್ತು ಬಾಟ್ಲಲ್ಲಿ ಐದು ಬಾಟ್ಲು ಬಳಸಿದ್ದೀರ ಐದು ಬಾಟ್ಲು ಹಂಗೆ ಇದೆ ಏನಂತಂದ್ರೆ ಇಲ್ಲ ಬಳಸ್ತಾ ಇದ್ದೀವಿ ಅದಕ್ಕೆ ನಿಮ್ಗೆ ರಿಸಲ್ಟ್ ಬಂದಿಲ್ಲ ಕರೆಕ್ಟಾಗಿ ಹೇಳ್ತೀನಿ ಆಮೇಲೆ ನೀವು ಎರಡು ದಿನ ಒಂದು ಕೆಲಸ ಮಾಡಿ ನೀವು ಎರಡು ದಿನ ಮೂರು ಬಾಟ್ಲು ಹಚ್ಚಿಬಿಡಿ ಆ ಮೂರು ಬಾಟ್ಲನ್ನ ದುಡ್ಡು ಕೊಡ್ಬೇಡಿ ಅಂತೀನಿ ಮೇಲೆ ಮಾನ್ಯದ ಗುರುಗಳೇ ಕಮ್ಮಿ ಆಗುತ್ತೆ ಗುರುಗಳು ಇಮಿಡಿಯೇಟ್ ಮತ್ತೆ ಮೆಸೇನು ಅಂದ್ರೆ ಏನಂದ್ರೆ ಅವ್ರು ಬಳಸ್ಲಿಲ್ಲ ಅಂತ ಅರ್ಥ ಆಯ್ತಾ ಇದನ್ನು ನೀಟಾಗಿ ಬಳಸ್ಕೊಳ್ಳಿ ಅರ್ಥ ಆಯ್ತಾನ ನೀವು ನಿಮ್ಗೆ ಏನಾದ್ರೂ ಎಲ್ಬೇಕಂದ್ರೆ ಇವ್ರನ್ನ ಕೇಳಿ ಯಾರನ್ನ ಕೇಳಿ ನಾವು ಮಾಡ್ತೀವಿ ಅರ್ಥ ಆಯ್ತಾ ಒಂದು ಚೂರು ವೇಸ್ಟ್ ಆಗಬಾರ್ದು ಇದರಿಂದ ನಿಮ್ಗೆ ಒಳ್ಳೇದಾಗಬೇಕು ಇದು ಒಂದೇ ಅಂತ ಅಲ್ಲ ಯೋಗೇಶ್ ಎಲ್ಲರಿಗೂ ನಾನು ವಿನಂತಿ ಮಾಡ್ತೀನಿ ಪ್ರತಿ ಒಂದು ಊಟದಿಂದ ಹಿಡಿದು ಒಂದು ಎಲೆ ಆಗಲಿ ಒಂದು ತಟ್ಟೆ ಆಗಲಿ ಒಂದು ಗ್ಲಾಸ್ ಆಗಲಿ ಇದು ಅಷ್ಟೇ ಕಷ್ಟದ ಕೆಲಸ ನೀವು ಇಲ್ಲಿರೋರು ಎಲ್ಲರೂ ಒಂದು ಅನ್ನ ವೇಸ್ಟ್ ಮಾಡೋದಾಗಲಿ ನೀರು ವೇಸ್ಟ್ ಮಾಡೋದಾಗಲಿ ಬಾತ್ರೂಮಲ್ಲಿ ತಿರ್ಸ್ಬಿಟ್ಟು ಬಂದುಬಿಡೋದಾಗಲಿ ಇಂಥದ್ದು ಯಾರೂ ಏನೂ ಮಾಡಬಾರ್ದು ಎಲ್ಲರೂ ನಿಮ್ಮ ಮನೆಯಲ್ಲಿ ನಿಮ್ಮದೇ ವಸ್ತು ನಿಮ್ಮ ಮನೆಯೇ ಇದು ನಮ್ಮ ಮನೆಯಲ್ಲೇ ನೋಡಿದಿರಾನೆ ನಾವೆಲ್ಲರೂ ಇಲ್ಲಿ ಬಂದಿದ್ದೀವಿ ಅಂತಂದರೆ ಅವ್ರಿಗೆ ನಾವು ಸಾಧ್ಯವಷ್ಟು ಸಹಾಯ ಮಾಡಬೇಕು ನಮ್ಮ ಕೈಯ್ಯಲ್ಲಿ ಆದಷ್ಟು ಕೆಲಸ ಬಗ್ಗೆ ನಾವು ಮಾಡಬೇಕು ಹಂಗ ಮಾಡಿದ್ರೆ ನಿಮಗೂ ದೇವರು ಒಳ್ಳೇದು ಮಾಡ್ತಾನೆ ಅವರು ಇನ್ನ ಹತ್ತು ಜನಕ್ಕೆ ಸಹಾಯ ಮಾಡೋಕ್ಕಾಗತ್ತೆ ಯಾಕಂದ್ರೆ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಅವರು ನೂರು ಜನ ಕೆಲ್ಸವ್ರು ಇಟ್ಕೊಳಕಲ್ಲ ಅದನ್ನೇ ನಾವು ಮಾಡ್ತಾ ಇದ್ರೆ ಅವ್ರು ಇನ್ನೂ ಹತ್ತು ಜನ ಕರ್ಕೊಂಬಂದು ನಿಮ್ ಜೊತೆಗೆ ಬಿಡ್ತಾರೆ ಇನ್ನೂ ಹತ್ತು ಜನಕ್ಕೆ ಒಳ್ಳೇದಾಗತ್ತೆ ನೀವೆಲ್ಲರೂ ಮನಸ್ಸಿಂದ ನಾನು ಒಂದು ಮಾತು ಇದೊಂದು ಖುಷಿಯಾಗಿ ದೇವರು ಭಗವಂತರಿಂದ ನಾನು ಹೇಳ್ತೀನಿ ನೀವೆಲ್ಲರೂ ಬೆಲೆ ಗೆದ್ದ ತಕ್ಷಣ ಮಖ ತೋಲ್ಕೊಂಡು ಕುಂಕುಮ ಇಟ್ಕೊಂಡು ಇಲ್ಲಿ ಬಂದು ನಾ ಇದೇ ಭಗವಂತನ ಮುಂದೆ ಅಪ್ಪ ಈ ಯೋಗೇಶ್ ಚೆನ್ನಾಗಿರ್ಲಿ ಇನ್ನೂರ್ ಆಯಸ್ಸಿ ಇರ್ಲಿ ಅಂತ ದಿನಾ ನಿಂತ ನನ್ನ ನೋಡಕನ್ನು ಕೈಕರ ಆಗುತ್ತೆ ಇದು ಸತ್ಯವಾದ ಮಾತು ಈ ಮನಸ್ಸಿಂದ ನೀವೆಲ್ಲರೂ ಆಶೀರ್ವಾದ ಮಾಡಬೇಕು ಚಿಕ್ಕವ್ರು ಆಗ್ಬೋದು ದೊಡ್ಡವ್ರು ಆಗ್ಬಹುದು ಈ ಯೋಗೇಶ್ ಇನ್ನೂ ಚೆನ್ನಾಗಿರ್ಲಿ ವರ್ಷ ವರ್ಷಪ್ಪ ಇಂತ ಇನ್ನೊಂದು ನೂರು ಜನಕ್ಕೆ ಸೇವೆ ಮಾಡ್ಲಿ ಅಂತ ನೀವು ಬೆಲೆಗೆ ಇದ್ದು ಮೊಕ ತೊಳ್ಕೊಂಡು ಸ್ನಾನ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ ಮೊ ತೊಳ್ಕೊಂಡು ಬಂದಿರ ಕುಂಕುಮ ಇಟ್ಕೊಂಡು ಪ್ರತಿ ಅವ್ರಿಗೆ ಆಶೀರ್ವಾದ ಮಾಡಬೇಕು ಅವಾಗ ಏನಾಗತ್ತೆ ಅಂದ್ರೆ ನಿಮ್ಮಂತ ಅವ್ರಿಗೆ ಸಾವಿರಾರು ಜನಕ್ಕೆ ಅವರು ಮುಂದಕ್ಕೆ ಹೋಗೋಕ್ಕಾಗತ್ತೆ ಸರ್ವೇ ಜನ ಸುಖ ನೋಭಾವ್ ಅಂತ ನಾನು ಹೇಳ್ತೀವಿ ಅದೇ ರೀತಿ ನೀವೂ ನಮಸ್ಕಾರ ಮಾಡಿಕೊಂಡು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ರೆ ಅವ್ರಿಗೆ ಶಕ್ತಿ ಬರುತ್ತೆ ಅವ್ರು ಇದ್ದಿದ್ದಕ್ಕೆ ಇವತ್ತು ಈ ಚಿಕ್ಕ ವಯಸ್ಸಲ್ಲಿ ಯಾರು ಮಾಡ್ತಿಲ್ಲ ನನಗಿಂತ ದೊಡ್ಡವರು ಇದ್ದಾರೆ ಇವ್ರಿಗಿಂತ ದೊಡ್ಡವರು ಇದ್ದಾರೆ ಯಾರು ಇಂತ ಸಾಹಸಕ್ಕೆ ನನಗೂ ಶಾಕ್ ಆಯ್ತಿ ಇಲ್ಲಿಂದ ಎಂಟರ್ ಆಗಿದ ತಕ್ಷಣ ಇಲ್ಲಿ ನೋಡಿದ ತಕ್ಷಣ ಅವ್ರಿಗಿಂತ ದೊಡ್ಡವ್ರು ನಾವು ಹೆಂಗ್ ಮೇಂಟೈನ್ ಮಾಡ್ತೀವಿ ನಮ್ಮ ಹತ್ರ ಒಂದಿನಕ್ಕೆ ಐವತ್ತು ಪೇಸೆಂಟ್ ಬಂದ್ರೆ ಸಾಯಂಕಾಲ ಕಳ್ಸಿ ಐವತ್ತು ಜನ ಮೇಂಟನ್ ಔಷಧಿ ಕೊಟ್ಟು ಕಳ್ಸಾಕೆ ಸಾಕಾಗ್ಬಿಡುತ್ತೆ ಗಂಡ ಬಂದ್ಬಿಡ್ತಾರೆ ಒಂದೊಂದು ಒಬ್ಬೊಬ್ರು ಹತ್ತು ಬಾರಿ ಕೇಳ್ತಾರೆ ಸರ್ ಹಿಂಗ ಸರ್ ನಿಜ ಸರ್ ವಾಸಿ ಆಗುತ್ತೆ ಸರ್ ಹತ್ತು ಬಾರಿ ಕೇಳಿದಾಗ ಗಣ್ಣ ಈ ತಲೆನೋ ಒಪ್ಪ ಬಾಡಿಸ್ಬಿಡ್ತದೆ ಆದ್ರೆ ನೀವು ಇಷ್ಟು ಜನ ಇಟ್ಕೊಂಡು ಮಾಡ್ತಾ ಇದ್ರಿ ಅಂದ್ರೆ ನೀವೆಲ್ಲರೂ ಅವ್ರ ಸಹಾರ ಮಾಡ್ಬೇಕು ಆ ಭಗವಂತ ಎಲ್ಲರೂ ನಿಮ್ಗೆ ಒಳ್ಳೆ ಆಶೀರ್ವಾದ ಮಾಡ್ತೀವಿ ಇನ್ನೂ ಸಾವಿರ ಜನಕ್ಕೆ ನೀವು ಮಾಡಿ ಅದೇ ತರ ಭಗವಂತ ನಿಮ್ಗೆ ಸಹಾಯ ಮಾಡ್ತಾನೆ ವೇಸ್ಟ್ ಮಾಡ್ಬಿಡ್ತೀವಿ